ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಶಿಶು ಮರಣ, ತಾಯಿ ಮರಣ, ಬಾಲ್ಯ ವಿವಾಹ ವಿರುದ್ಧ ಬೀದಿ ನಾಟಕದ ಮೂಲಕ ಜಾಗೃತಿ ಅಭಿಯಾನವನ್ನ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಆರೋಗ್ಯ ಪ್ರಾಥಮಿಕ ಕೇಂದ್ರ ವ್ಯಾಪ್ತಿಯಲ್ಲಿ ರೆಡ್ಡಿಹಳ್ಳಿ ಗ್ರಾಮದಲ್ಲಿ ವಿರುದ್ಧ ಜಾಗೃತಿ ಜಾಥವನ್ನ ನಡೆಸಲಾಯಿತು. ಇನ್ನು ಜಾಗೃತಿ ಜಾಥಕ್ಕೆ ಆರೋಗ್ಯ ತಾಲೂಕು ನೋಡಲ್ ಅಧಿಕಾರಿಯಾದಂತಹ ತಿಪ್ಪೇಸ್ವಾಮಿ ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಯುವ ಪೀಳಿಗೆ ಮೊಬೈಲ್ ಗೇಳಿನಿಂದ ಬಾಲ್ಯ ವಿವಾಹದಂತಹ ಕೂಪಕ್ಕೆ ಬಲಿಪಶು ಆಗುವುದನ್ನ ಕಾಣುತ್ತಿದ್ದೇವೆ. ಆದ್ದರಿಂದ ಮೊಬೈಲ್ ಗೇಳಿನಿಂದ ಹೊರತಾಗಿ ಹದಿಹರೆಯದ ಯುವಕ ಯುವತಿಯರು ವಯಸ್ಕರ ರಕ್ಷಣೆಯಲ್ಲಿ ಹಾಗೂ ಬಾಲ್ಯ ವಿವಾಹ ಸಂಪೂರ್ಣವಾಗಿ ಬಾಲ್ಯವನ್ನ ತಡೆಗಟ್ಟಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಚಿತ್ತಯ್ಯ, ಸಹ ಶಿಕ್ಷಕ ರಾಜಣ್ಣ, ಅಂಗನವಾಡಿ ಕಾರ್ಯಕರ್ತೆ ಬಸವಲಿಂಗಮ್ಮ ಮತ್ತು ಆಶಾ, ಶಶಿಕಲಾ, ಲಕ್ಷ್ಮೀದೇವಿ, ತಿಪ್ಪೇಸ್ವಾಮಿ, ಪಾಲಯ್ಯ, ಗ್ರಾಮದ ಪ್ರಮುಖರು ಹಾಜರಿದ್ದರು.